ಮಹಾತ್ಮರ್ಲಿಂದ ನಮಗ ಏನು ಲಾಭ, ಏನು ಲಾಭ ಇದೆ ಅನ್ನೋದನ್ನ ಬಹಳ ಸುಂದರವಾಗಿ ಹೇಳ್ತಾರವ್ರು. ದಾಸರು ಕೂಡ ಒಂದು ಕಡೆಗೆ ಹೇಳ್ತಾರೆ, ನನಗೂ ಆಣಿ ರಂಗ ನಿನಗೂ ಆಣಿ, ನನಗೂ ನಿನಗೂ ಇಬ್ಬರ ನಡುವೆ ಭಕ್ತರ ಆಣಿ, ದುಷ್ಟರ ಸಂಘವ ಬಿಡಿಸದಿದ್ದರೆ ನಿನಗ ಆಣಿ, ಶಿಷ್ಟರ ಹಾದಿ ಹಿಡಿಯದಿದ್ದರೆ ನನಗ ಆಣಿ ಅಂತ ಆಣಿ ಇಟ್ಟು ಹೇಳ್ತಾರ ಅವ್ರು. ಭಗವಂತ ನನ್ನ ಸ್ವಸ್ವರೂಪವಾಗಿ ತೋರಿಸಿಕೊಡೋರು ಯಾರಂತ ಕೇಳಿದ್ರೆ ಸದ್ಗುರುನಾಥ, ಮಹಾತ್ಮ, ಶಿವಯೋಗಿ, ಸಂತ, ಶರಣ, ಆ ಪರಮಾತ್ಮ ಹೆಂಗ ಅದಾನ ಅಂತೇಳಿ ಅದರ ಅನುಭವ ತೋರಿಸಿಕೊಟ್ಟವರು ಮಹಾತ್ಮರು. ಒಳ್ಳೆಯ ಮಾರ್ಗದಲ್ಲಿ ನಾವು ನಡಿಬೇಕು ಅನ್ನುವ ಸದುದ್ದೇಶದಿಂದ ಪುರಾಣ, ಪ್ರವಚನ, ವೇದ, ಆಗಮನ, ಸಂಗೀತ, ಸಾಹಿತ್ಯ ಇದೆಲ್ಲ ಯಾಕೆ ನಡೆದದ ಅಂದ್ರೆ ನಾವು ಸನ್ಮಾರ್ಗದಾಗ ನಡಿಬೇಕು, ಒಳ್ಳೆಯವರ ಸಂಘ ಸಂಘ ಮಾಡಬೇಕು. ಇಲ್ಲಿ ಮಹಾತ್ಮರ ಸಂಘ ಮಾಡಿದ್ರೆ ಏನು ಸಿಗುತ್ತದೆ? ಅರೆ ಗಿರಿಯಪ್ಪ ಮುತ್ತೆಯವ್ರ ಹಚ್ಚಾರ ಪುರಾಣ, ಆ ಪುರಾಣದಿಂದ ನಮಗೇನ್ ಲಾಭ? ನಮಗೇನ್ ಲಾಭ? ನಾರದ ಮುನಿ ಕೇಳಿದನಂತೆ, ನಾರಾಯಣ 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 ನಾರಾಯಣ. ಏನು ಕೇಳಿದ್ದ? ಹೇ ಭಗವಂತ, ಹೇ ಪರಮಾತ್ಮ, ಮೂರು ಲೋಕದ ಮುಖಣ್ಣ, ಜಗತ್ತಿನ ಒಡೆಯ, ನಿನಗೆಲ್ಲ ಅರಿಯದ ಯಾವುದು ಇಲ್ಲ. ಹೇ ಪರಮಾತ್ಮನೇ, ಮಹಾತ್ಮರು, ಗುರುಗಳು ಮತ್ತು ಸಂತರು ಭೂಲೋಕದಾಗ ಅವತಾರ ತಾಳ್ತಾರ, ಮಹಾತ್ಮರ್ಲಿಂದ ಏನು ಲಾಭ ಅಂತ ಕೇಳದನಂತ. ಪರಮಾತ್ಮನಿಗೆ ನಾರದ ಮುನಿ ಕೇಳ್ತಾನೆ. ಆಗ ಪರಮಾತ್ಮ ನಕ್ಕೊಂತ ಹೇಳ್ದ, ನಗ್ತಾನೆ ಪರಮಾತ್ಮ. ಮಹಾತ್ಮರ್ಲಿಂದ ಬಹಳಷ್ಟು ಲಾಭದ. ಏನು ಲಾಭ? ಅವ್ರ ದರ್ಶನ ಮಾಡಿದ್ರೆ ನಮಗೇನು ಪುಣ್ಯ, ಅದ್ರಲ್ಲಿಂದ ನಮಗೇನು ಲಾಭ? ಹೌದಲ್ರಿ? ಯಾವುದೇ ಕೆಲಸ ಮಾಡಬೇಕಾದ್ರೆ ನಾವು ಲಾಭ ಇಲ್ಲಾರ್ದೆ ಯಾವುದು ಮಾಡಂಗಿಲ್ಲ. ಕಾಯಕದಲ್ಲಿ ಇವತ್ತು ದುಕಾನ್ ಹಾಕಿವ್ರಿ, ಒಂದ್ ದಿನಕ್ಕೆ ಎಷ್ಟು ಆಗ್ತದ ಅಂತ ಕೇಳ್ತಾನೆ ಬಂದು. ಚಂದ ನಡ್ದದಿಲ್ಲ ದುಕಾನ್, ಗಿರೇಕಿ ಎಷ್ಟು ಆಗ್ತಾವ, ಒಂದು ದಿನಕ್ಕೆ ಎಷ್ಟು ಗಲ್ಲ ಆಗ್ತದ ಅಂತ ಕೇಳ್ತಾರೆ. ಮಾರ್ಕೆಟ್ನ್ಯಾಗ ನಿಮ್ದೊಂದು ಅಂಗಡಿ ಇತ್ತಂದ್ರೆ ನಿಮ್ದು ಎಷ್ಟು ನಡೆದದ, ಹೆಂಗ ನಡೆದದ ವ್ಯಾಪಾರ ಉದ್ಯೋಗ, ಲಾಭ ಅದನ ಇಲ್ಲ ಅದೇ ಕೇಳ್ತಾರೆ. ಇಲ್ಲ ಲಾಭ ಇಲ್ಲ, ಹೆಂಗ ಬಂದಂಗ ನಡೆದದಂದ್ರ ಏ ಬಿಡು ಇದು ಕೆಲಸ ಬಿಡು ಮತ್ತೊಂದು ಮಾಡಂತ ನಾವು.
ಲಾಭ ಬೇಕು. ನಾವು ಯಾವ ದೇವರಿಗೆ ನಡಿಲಿ, ಯಾವ ದೇವರಿಗೆ ನಡೆದ್ರು ಕೂಡ ನಮಗ ಅದರ್ಲಿಂದ ಪ್ರತಿಫಲ ಸಿಗಬೇಕು. ಪ್ರತಿಫಲ ಸಿಗಲಿಲ್ಲ ಅಂದ್ರೆ ಆ ದೇವ್ರಿಗೆ ನಡ್ಕೋಬಾರ್ದು. ಅಲ್ಲಿ ದೇವ್ರಿಲ್ಲ ಅಂತ ತಿಳ್ಕೋರಿ. ಎಲ್ಲಿ ಪ್ರತಿಫಲ ಸಿಗ್ತದ ಅಲ್ಲಿ ಭಗವಂತ ನೆಲೆಯವ್ರು ನಿಂತಿರ್ತಾರ ಪಕ್ಕ. ಪ್ರತಿಫಲ ಇಲ್ಲಾರ್ದಲ್ಲಿ ಹೋಗಿ, ಹೌದಲ್ರಿ, ಡಾಬಾದಾಗ ಹೋಗಿ ನಾವು ಎರಡು ಸಾವಿರ ಖರ್ಚು ಮಾಡಿ ಬಂದಿದ್ದೇವ್ರಿ ಅಂದ್ರ, ಅರೇ ಊಟ ಮಾಡ್ಸಿನ್ರಿ ಅಲ್ಲೇ ದಾಬಾದಾಗ ಮಾಡ್ಸಿನಿ. ಹಸಿದವರಿಗೆ ಊಟ ಮಾಡಿಸ್ಬೇಕು. ಯಾರಿಗೆಲ್ಲ ಇರ್ತದ ಅವ್ರಿಗೆ ಒಯ್ದು ದಾನ ಮಾಡಿದ್ರ ಅಲ್ಲ, ಯಾರಿಗೆ ಏನು ಇಲ್ಲ, ಏನು ಎಲ್ಲಿ ಕೊರತೆ ಅದ ಅಲ್ಲಿ ಹೋಗಿ ನೀ ದಾನ ಮಾಡಿದೆ ಅಂದ್ರೆ ಅದು ಸತ್ಪಾತ್ರಕ್ಕೆ ಸಲ್ತದ. ನಾ ಕೇಳ್ತೀನಿ, ಮನ್ಯಾಗೆ ಕುಂತಲ್ಲೇ ನಮ್ದು ಬುಂಗ ಹಚ್ಚಾರ ಮ್ಯಾಲ ಅಲ್ಲೇ ಕೇಳಿಸ್ತದ, ಇಲ್ಲಿಗೆ ಯಾಕೆ ಬರ್ಬೇಕು? ಅಲ್ಲೇ ಬುಕ್ಗಳು ಅದಾವ್, ಮೊಬೈಲ್ ಬಂದಾವ್, ಟಿವಿದಾಗ ಬರ್ತಾದ, ಸಂಸ್ಕಾರ ಚಾನಲ್ ಅಂದ್ರೆ ಏನ್ ಬೇಕದು ಬರ್ತದ, ನಾವ್ ಇಲ್ಲಿಗೆ ಯಾಕೆ ಬರ್ಬೇಕು? ಅಲ್ಲಿ ಕುಂತ ಕೇಳ್ತಿರ್ತಾರ್ರಿ ಅವರು ಅಲ್ಲಿದೆ. ನಾನಂತೀನಿ, ನೀವು ಈಜು ಕಲಿಬೇಕಾದ್ರ ಅಲ್ಲೇ ಸ್ವಿಮ್ಮಿಂಗ್ ಪೂಲಿಗೆ ಯಾಕೆ ಹೋಗ್ತೀರಿ? ಬಹಳಷ್ಟು ನೀರಿದ್ದಲ್ಲಿ ಹೋಗಿ ಈಜು ಕಲಿತೀರಿ. ಅಲ್ಲೇ ಮನ್ಯಾಗೆ ಹಾಂಡ್ಯ, ಕೇಲ, ರಂಜನಗಿ ಬೇಡ, ಒಂದು ಬ್ಯಾರಲ್ದಾಗ ನೀರ್ ತುಂಬಿ ಅಲ್ಲೇ ಕಲಿಬೇಕು ಬೊಗಣೆಗೆ. ಮತ್ತ ಅದು ಹೆಂಗ ಬರಂಗಿಲ್ಲ? ಬಹಳಷ್ಟು ನೀರಿದ್ದಲ್ಲಿ ಈಜಾಡಕ್ ಹೆಂಗ್ ಬರ್ತದೆ? ಓ, ವಿಶಾಲವಾಗಿರ್ತಕ್ಕಂಥ ಮನಸ್ಸುಗಳು ಎಲ್ಲಿರ್ತಾವ ಅಲ್ಲಿ ಹಾದಿ ಅಂದ್ರೆ ನಿನ್ನ ಮನಸ್ಸು ಪರಿವರ್ತನೆ ಆಗ್ತದ. ಯಾವಾಗ ನಿನಗ ಅಸಾಧ್ಯ ಅದ ಅದು ಸಾಧ್ಯ ಆಗ್ತದೆ. ನೀವೇ ಅನ್ನ ಮಾಡಿರ್ತೀರಿ, ಅಡಿಗೆ ಮಾಡ್ತೀರಿ, ನೀವೇ ಅನ್ನ ನೈವೇದ್ಯ ಅಲ್ಲಿ ಬಾನ ಆಗ್ತದ. ಇದೇ ಹಿಂಗ ದೇವ್ರಿಗೆ ಇಲ್ಲಿ ಬಂದು ಹಿಡಿದ ಬಳಕ ಅದೇ ನೈವೇದ್ಯ ಪ್ರಸಾದ ತಗೋರಿ ಅಂತೀರಿ. ನೀವೇ ಮಾಡಿದ್ದು ನೀವೇ ತಂದೀರಿ, ನಿಮ್ಮ ಮನ್ಯಾಗ ಅದು ಅನ್ನ ಆಯ್ತು, ಈ ಗುಡ್ಯಾಗ ಬರೋಣ ಪ್ರಸಾದ ಆಯ್ತು. ಯಾಕ ಅನ್ನನೇ ಅನ್ಬೇಕು, ಯಾರು ಅನ್ನಂಗಿಲ್ಲ. ಅವೇ ನೀರು ತಂದಿರ್ತಾನೆ, ಆ ನೀರು ತಂದು ಆ ಮಂತ್ರದಿಂದ ಆ ಮೂರ್ತಿಗೆ ಹಾಕಿ ನಮಗ ಹಾಕುವಾಗ ತೀರ್ಥ ತಗೋರಿ ಅಂತಾನ, ಪ್ರಸಾದ ತಗೋರಿ, ತೀರ್ಥ ತಗೋರಿ ಅಂತಾನ. ನಿಮ್ಮ ನೀರ ಬ್ಯಾರೆ ಅವೇ ನೆಣ್ಣ, ಅದು ತೀರ್ಥ ಯಾಕಾಯ್ತು? ನೀವು ಮಾಡಿದ ಅನ್ನ ಯಾಕಾಯ್ತು? ಅನ್ನನೇ ಅನ್ಬೇಕಲ್ರಿ. ನೀವೇ ಮಾಡೀರಿ, ನೀವೇ ತಂದಿರಿ. ಹಿಂಗ್ ಮಾಡೋಣ ಏನ್ ದೇವ್ರು ಉಣ್ತಾನ? ಆ ತುಜಾ ಕಡ ಹಾತ್, ಮಜಾ ಕಡ ತಾಟ್. ತಾಟ್ ಆ ಕಡೆ ತಗೊಳಂಗಿಲ್ಲ ನೈವೇದ್ಯ. ಹಿಂಗ್ ಮಾಡಂಗಿಲ್ಲ ನಾವು. ಹಿಂಗ್ ಮಾಡ್ತೇವನ್ರಿ ದೇವ್ರಿಗೆ? ಹಿಂಗ್ ಮಾಡ್ತೀವಿ. ಹಿಂಗ್ ನೀನ್ ಬರೀ ಖಾಲಿ ಯಾರ ನನಗ ಮೇರೆ ನೈವೇದ್ಯ ಹಿಂಗ್ ಮಾಡ್ತಾರೆ. ಹಿಂಗ್ ಮಾಡೋಣ ಏನ್ ಉಂಡು ಬಿಡ್ತಾನ ಭಗವಂತ? ಪರಮಾತ್ಮನಿಗಾಗಿ ಮಾಡಿದ್ದು ಎಲ್ಲಿ ಇರ್ತದೆಯೋ, ಎಲ್ಲಿ ಓಂಕಾರದ ಮಂತ್ರ ನಡೀತದ ಆ ಜಾಗದೊಳಗ ನಮಗ ತಿಳಿಯದೇ ಇರ್ತಕ್ಕಂಥ ಒಂದು ಶಕ್ತಿ ಉಂಟಾಗ್ತದ ಎಲ್ಲಿ ಮಂತ್ರೋ. ಅದಕ್ಕೆ ಅಂದ್ರು ನಿಮ್ಮ ಮನಿ ಮಂತ್ರಾಲಯ ಆಗಲಿ. ಮಂತ್ರಾಲಯ ಅಂದ್ರೆ ಆ ರಾಯಚೂರು ಬಲ್ಲಿದ ಮಂತ್ರಾಲಯ ಅಲ್ಲ, ನಿಮ್ಮ ಮನ್ಯಾಗ ಎಲ್ಲಿ ನೋಡಿದ್ರು ಓಂಕಾರ ಮಂತ್ರ ತುಂಬಿರ್ಲಿ, ಮಂತ್ರ ಲಯ ಆಗದೆ ಇರ್ಲಿ ಅಂತ. ಮಂತ್ರ ಆಲಯ ಆಗಬೇಕು. ನಿಮ್ಮ ಮನಿ ಮಂತ್ರದಿಂದ ತುಂಬಿಕೊಂಡಿರ್ತಕ್ಕಂಥ ಮಂದಿರ ಆಗಬೇಕು ಅನ್ನೋದಕ್ಕ ಮಂತ್ರ ಆಲಯ, ಮಂತ್ರಾಲಯ ಆಗಲಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾ ದೀಪ. ನೋಡ್ರಿ ಹೆಂಗ್ ಬರ್ದಾರ. ಮನಿ ಮಠ ಮಾಡ್ಯಾರ ಗಿರಿಯಪ್ಪ ಮುತ್ಯ ಅವರು, ಪಕ್ಕ ತಿಳ್ಕೋರ್ ನೀವು. ನಮಗುನು ಬರ್ತದ, ಆದ್ರ ತಡ ಆಗ್ತದ. ಯಾಕ ಯಾಕ ಅಂದ್ರೆ ಹಿಂದೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳು ನಮಗ ಬಿಡದೆ ದಿನನಿತ್ಯ ಕಾಡ್ತಿರ್ತಾವ. ಹಿಂದ ನೀವು ಸುಕೃತ ಪುಣ್ಯ ಮಾಡಿರಂದ್ರ ನಿಮ್ಮ ಮನಿ ಮಠ ಮಾಡ್ಬೇಕಂತಲ್ಲ, ಅದು ತಂದಕ್ ತಾನೇ ಆಗ್ತದ. ಪುಣ್ಯ ಇರಬೇಕು. ಮೂರು ರೀತಿಯಿಂದ ಕಾಡ್ತದ ನಮಗ, ಮೂರು ರೀತಿಯಿಂದ ಹಿಂದೆ ಮಾಡಿದ ಕರ್ಮ ಯಾವುದು? ಮೂರು ರೀತಿ. ಒಂದು ಬಡತನವಾಗಿ ಕಾಡ್ತದ, ಒಂದು ಬಡತನದಿಂದ ಕಾಡ್ತದ, ಒಂದು ರೋಗ ಬಂದು ಕಾಡ್ತದ, ಒಂದು ಶತ್ರುಗಳಿಂದ. ಮೂರು ರೂಪದಿಂದ ಹಿಂದೆ ಮಾಡಿದ ಕರ್ಮ ನಮಗ್ ಕಾಡ್ತದಂತ ಅಂತಾರ ನೋಡಿ. ಸುಮ್ ಸುಮ್ನೆ ಕುಂತಿದ್ರಿ, ಸುಮ್ನೆ ಜಗಳ ಬಂತು. ಬಡತನ ಯಾಕೆ ಬಂದದ ಅಂದ್ರೆ ಹಿಂದೆ ನೀ ಪುಣ್ಯ ಮಾಡಿಲ್ಲೋ ಯಪ್ಪ, ಉಪಕಾರ ಮಾಡಿಲ್ಲ, ದಾನ ಧರ್ಮ ಮಾಡಿಲ್ಲ, ಬರೀ ಕೆಟ್ಟದೇ ಮಾಡಿದ, ಅನ್ಯಾಯನೇ ಮಾಡಿದ್ದಿ.
ಈ ಶ್ರಾವಣ ಮಾಸ ಪವಿತ್ರವಾಗಿರ್ತಕ್ಕಂಥ ಮಾಸ. ಈ ಶ್ರಾವಣ ಮಾಸದಲ್ಲಿ ಯಾರು ಮಹಾತ್ಮರ ದರ್ಶನ ಮಾಡ್ತಾರ? ಪರಮಾತ್ಮ ಅವ್ರ ಹೃದಯದೊಳಗಿರ್ತಾನೆ. ಈ ಮಾಸದೊಳಗೆ ಅವನ ಧ್ಯಾನ ಎಲ್ಲಿರ್ತದೋ ಅಲ್ಲಿ ಇರ್ತಾನವ. ಅವನ ಅನುಷ್ಠಾನ ಯಾರು ಮಾಡ್ತಾರ? ಮಹಾತ್ಮರೇ ಮಾಡ್ತಾರೆ, ಯೋಗಿಗಳೇ ಮಾಡ್ತಾರೆ. ಮೂರ್ ತ ಮೂರ್ ಹೊತ್ತು ಪೂಜಾ ಮಾಡ್ತಾರೆ, ಮಂತ್ರ ನುಡಿತಿರ್ತಾರೆ. ಇಲ್ಲಿಗೆ ಯಾಕೆ ಬರಬೇಕು ಅಂತ ಕೇಳಿದ್ರೆ ಇದೆಲ್ಲ ಮಂತ್ರಮಯ ಮಾಡಿರ್ತಾರ. ಅದಕ್ಕ ಮನ್ಯಾಗ ಅನ್ನ ಆಗ್ತದ, ಇಲ್ಲಿಗೆ ಬಂದ ಬಳಕ ಅದು ಏನಾಗ್ತದ? ಪ್ರಸಾದ ಆಗ್ತದ. ಪರಮಾತ್ಮನ ಮಂತ್ರ, ಅವನ ನಾಮಸ್ಮರಣೆ, ಅಭಿಷೇಕ ಮಾಡಿಸ್ತೀವಲ್ಲ, ಇಲ್ಲಿ ಅಭಿಷೇಕ ನಡೀತದೆ. ಮನ್ಯಾಗ ಜಗಳ, ಕಿರಿಕಿರಿ, ಹೊಲಸು ಮಾತ, ಚಂಚಲ, ಎಟ್ಟು ಸಿಟ್ಟ, ಒಂದು ಬಾಂಡೆ ಉಳಿಯಲ್ಲ ಯವ್ವ ಹೆಣ್ಮಕ್ಳು. ಹೌದಲ್ರಿ? ನಿಂಬಲ್ಲಿ ಇಲ್ಲ ಆ ಕಡೆ. ಇಲ್ಲಿ ನಾರಾಯಣ ಭಗವಂತನ ಕೇಳ್ದ, ಈ ಮಹಾತ್ಮರ್ಲಿಂದ ಯೋಗಿಗಳಿಂದ ಇವ್ರ ದರ್ಶನಲಿಂದ ಏನು ಲಾಭ? ನಕ್ಕ ಪರಮಾತ್ಮ ಹೇಳ್ತಾನ, ಹೋಗ್ ಭೂಲೋಕಕ್ಕೆ ಹೋಗ್. ಆ ಕಾಡಿನೊಳಗ ಒಂದು ಹೊತ್ತಿ ಕಟ್ಟಿಗಿ, ಅಂದ್ರೆ ಹೊತ್ತಿ ಕೊಡ್ಡ ಅಂತೀರಿ ಏನಂತೀರಿ, ಅದು ಹೋಗಿ ಬೇಲಿ ಮೇಲೆ ಕುಂತದ, ಅದಕ್ಕೆ ಹೋಗಿ ಕೇಳಂದ್ರು. ಪರಮಾತ್ಮ ಹೇಳ್ದ, ಹೋಗಿ ಕೇಳು. ಅವಾಗ ನಾರದ ಮುನಿಗಳು ಭೂಲೋಕಕ್ಕೆ ಬಂದ್ರು. ಖರೇನೆ ಅದು ಒತ್ತಿ ಕಟ್ಟಿಗಿ ಬೇಲಿ ಮೇಲೆ ಕುಂತಿತ್ತು. ಕೈ ಮುಗಿದ್ರು ನಾರದ ಮುನಿ. ಅರೇ ಪರಮಾತ್ಮನ ಆಜ್ಞೆ ಆಗ್ಯದ, ನೀನೇ ಹೇಳ್ತಿ ಅಂತ, ಅದಕ್ಕ ಮಹಾತ್ಮರ್ಲಿಂದ ಏನು ಲಾಭದಪ್ಪ ಹೇಳು ಅಂದಾಗ ಅದು ಹಿಂಗ್ ಪಿಳಿ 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 ಕಣ್ಣು ಬಿಡ್ತ್ರಿ. ಪಿಳಿ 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 ಕಣ್ಣು ಬಿಟ್ಟು ಹಿಂಗ್ ಒದ್ದಾಡಿ ಸತ್ತು ಬಿಡ್ತು. ಅವ ಅಂದ, ಇದು ಸತ್ತು ಹೋಯ್ತಲ್ಲ ಅಂತ ಹೇಳಿ ಮತ್ತೆ ಪರಮಾತ್ಮನ ಬಳಿ ಹೋಗಿ ಕೇಳ್ದ. ನಾ ಹೋಗಿ ಕೇಳಿದ ತಕ್ಷಣ ಸತ್ತು ಹೋಯ್ತು. ಹಿಂಗ ಏ ಇರ್ಲಿ ಬಿಡು. ಅದೇ ಅಡವಿಯೊಳಗ ಒಂದು ಆಕಳ ತನ್ನ ಕರುವನ್ನ, ಹೀಗೆ ಇದೊಂದು ಆಕಳ, ಆ ಆಕಳ ಕರುವಿಗೆ ಹೋಗಿ ಕೇಳು ಹೇಳ್ತದ ಅಂದ್ರಿ. ಮತ್ತ ಭೂಲೋಕಕ್ಕೆ ಬಂದ, ಖರೇನೆ ಆಕಳ ಕರ. ಆ ಅವಾಗ ಆಕಳ ಕರ ನೋಡ್ದ, ಮತ್ತ ಹಿಂಗ ನಮಸ್ಕಾರ ಮಾಡ್ದ. ಕಾಮಧೇನುವಿನ ಶಿಶುವೆ, ಪರಮಾತ್ಮ ಕಳಿಸ್ಯಾನ, ಮಹಾತ್ಮರ್ಲಿಂದ ಏನು ಲಾಭ ಅಂತ ಅದನ್ನು ಹಿಂಗ್ ಪಿಳಿ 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 ಕಣ್ಣು ಬಿಟ್ಟು ಒದ್ದಾಡ ಅದನ್ನು ಸತ್ರಿ. ಮತ್ತ ಪರಮಾತ್ಮನ ಬಳಿ ಹೋದ, ಅಲ್ಲೇ ಹೋಗ್ಬೇಕಲ್ರಿ, ಮತ್ತೆ ಯಾರಿಗೆ ಕೇಳ್ಬೇಕು? ಅವ ಅಂದ, ಅದನ್ನು ಸತ್ತು. ಆಗಲಿ, ಅದೇ ನಾಡಿನೊಳಗ ರಾಜಗ ಮಗು ಮಕ್ಕಳು ಇದ್ದಿದ್ದಿಲ್ಲ, ಸಂತಾನ ಭಾಗ್ಯ ಇದ್ದಿದ್ದಿಲ್ಲ. ಇದೀಗ ತಾನೇ ರಾಜಕುಮಾರ ಹುಟ್ಟಿ ಬಂದಾನ, ಹೋಗಿ ಅವನಿಗೆ ಕೇಳು ಅಂದಾಗ ನಾರದ ಮುನಿಗೆ ತಣ್ಣಗಾದ. ಅವು ಅಡೆಯಾಗಿದ್ದು ಅವಕ್ಕೆ ಯಾರು ವಾರಸ್ತದಾರ ಇದ್ದಿದ್ದಿಲ್ಲ. ಅವು ಕೇಳಿದ್ರೆ ಸತ್ತು ಅದು ಖರೆ. ನಾ ಹೋಗಿ ಕೇಳದ ರಾಜ್ಕುಮಾರ್ ಗೊಟಕ್ಕಂದ್ರ ನಾ ಏನ್ ಮಾಡ್ಲಿ ಅಯ್ಯಪ್ಪ, ನಾವಲ್ಲ ಅಂದ. ನೀನೇ ಹೇಳು ಪರಮಾತ್ಮ, ಮಹಾತ್ಮರ್ಲಿಂದ ಏನು ಲಾಭ ಅದ ಅನ್ನೋದನ್ನ ನೀನೇ ಹೇಳು, ನಾನು ಎಷ್ಟು ಹೇಳ್ತೀನಿ ಅಷ್ಟು ಕೇಳು ಅಂದ. ಪರಮಾತ್ಮಂದ ಯಾರು ವಾಣಿ ಮೀರಪ್ಲೆ ಇಲ್ಲ. ಆಗಲಿ ಅಂತ ತಿಳ್ಕೊಂಡು ಭೂಲೋಕಕ್ಕೆ ಬಂದ ರಾಜ. ನಾರದ ಮುನಿಗಳು ಸಂತರು ಬಂದಾರ, ಮಹಾತ್ಮರು ಬಂದಾರ ಅಂತ ಹೇಳಿ ಅತಿಥಿ ಉಪಚಾರ ಮಾಡ್ದ. ಏನು ವಜ್ರ ವೈಡೂರ್ಯ ವಸ್ತ್ರ ಹಣ್ಣ ಒಂದೇ ಎರಡೇ ಅತಿಥಿ ಉಪಚಾರ ಆಯ್ತು. ಮಹಾತ್ಮರು ಬಂದಿರಿ, ಏನು ನಮ್ಮಲ್ಲಿಂದ ಸೇವೆ ಏನು ಮಾಡ್ಬೇಕಂದ ರಾಜ. ಏನಿಲ್ಲ, ನಿನಗೆ ರಾಜಕುಮಾರ ಜನಶಾನಂತ ಅವನಿಗೆ ನೋಡಿ ಮಾತಾಡ್ಸಕ್ ಬಂದೀನಿ. ಹಾ ಅಂದ್ರು. ಬಂಗಾರ ತಾಟ್ನ್ಯಾಗ ಆ ಕೂಸಿಗೆ ಹಾಕೊಂಡು ರಾಜ್ಕುಮಾರ್ಗೆ ಹಾಕೊಂಡು ತಂದು ಅವನ್ ಮುಂದಿಟ್ರು. ಇವ ಕಣ್ಣು ಮುಚ್ಚದ. ಮತ್ತೆ ಎಲ್ಲಿ ಇವನು ಕಣ್ಣು ಬಿಟ್ಟು ಗೊಟಕ್ಕನಂಗ ಯಪ್ಪ ನನ್ನ ರಾಜ ಶಿಕ್ಷೆ ಕೊಡ್ತಾನ. ಒಳಗೆಲ್ಲ ಭಯ ಇತ್ತು, ಅಂಜಿಕೆ ಇತ್ತು. ಯಾಕ? ಹಿಂದೆರಡು ಸನ್ನಿವೇಶ ನಡೆದಾವ. ಅವಾಗ ಹೇ ರಾಜಕುಮಾರನೇ, ಪರಮಾತ್ಮ ನನ್ನನ್ನ ನಿನ್ನ ಹತ್ರ ಯಾಕ ಕಳಿಸ್ಯಾನಂದ್ರೆ ನೀನೇ ಮಹಾತ್ಮರಲ್ಲಿಂದ ಏನು ಲಾಭದ ಅನ್ನೋದನ್ನ ಹೇಳ್ತೀಯಂತ. ಅದಕ್ಕ ದಯಮಾಡಿ ಮಹಾತ್ಮರ ದರ್ಶನದಿಂದ ಏನು ಲಾಭ ಹೇಳ್ಬೇಕಂದಾಗ ಆ ಮಲಗಿರ್ತಕ್ಕಂಥ ಕೂಸ, ಪರತ್ನ್ಯಾಗ ಮಲ್ಕೊಂಡಿದ್ದ ಕೂಸ ಎದ್ದು ನಿಂದಿರ್ತದೆ, ಎದ್ದು ನಿಂತು ಹೇಳ್ತದೆ. ಯಾರಿಗೆ? ನಾರದ ಮುನಿಗೆ. ನಾರದ ಮುನಿಗಳೇ, ನೀವು ಮೊದಲ ದರ್ಶನ ಕೊಟ್ರಿ, ನಾವು ಹೊತ್ತಿ ಕಡ್ಡ ಹೊತ್ತಿ ಕಟ್ಟಿಗೆ ಆಗಿದ್ದೆ. ಆ ಜನ್ಮದಾಗ ಹೊತ್ತಿ ಕಡ್ಡ ಆಗಿ ಮತ್ ಎರಡನೇ ದರ್ಶನ ಕೊಟ್ರಿ, ಅವಾಗ ಆಕಳ ಕರ ಆಗಿದ್ದ. ಈಗ ಮೂರನೇ ದರ್ಶನ ಕೊಟ್ಟಿರಿ, ಈಗ ಮನುಷ್ಯನಾಗಿ ರಾಜಕುಮಾರನಾಗಿ ನಿಮ್ಮ ಎದುರು ನಿಂತೀನಿ. ದರ್ಶನದಿಂದ, ಮಹಾತ್ಮರ ದರ್ಶನದಿಂದ ನಾನು ಪ್ರಾಣಿ ಜೀವಂತ ಹೋಗಿ ಮನುಷ್ಯನಾಗಿ ಬದುಕು ಜನ್ಮ ತಾಳಿ ಬಂದೀನಿ. ಇದೇ ಮಹಾತ್ಮರ್ಲಿಂದ ದರ್ಶನದಿಂದ ಲಾಭ.